ನಾವೀಗ ಏನ್ ಮಾಡ್ತಾ ಇದ್ದೀವಿ? ಟಿವಿನ ಬಿಚ್ಚಿ ಟಿವಿ ಒಳಗಿನ ಡಸ್ಟ್ ಕ್ಲೀನ್ ಮಾಡ್ತಾ ಇದ್ದೀವಿ. ಮಾಡೋಣವಾ? ಬನ್ನಿ. ಬಂತು ನೋಡಿ, ಇದೇ ಟಿವಿ. ಈ ಟಿವಿನ ಬಿಚ್ಚಿಬಿಟ್ಟು ಇದನ್ನ ಕ್ಲೀನ್ ಮಾಡೋಣ. ಟಿವಿನ ಹೇಗ್ ಬಿಚ್ಚಬೇಕು ನೋಡಿ. ಇದನ್ನ ಈ ತರ ಬಿಚ್ಚಿಬಿಟ್ಟು ನೋಡಿ ಯಾವ ತರ ಇದೆ, ಭೂತ್ ಬಂಗ್ಲೆ ತರ ಆಗಿದೆ ನೋಡಿ. ನೋಡಿದ್ರ ಎಷ್ಟು ಡಸ್ಟ್ ಇದೆ ಅಂತ ಇದ್ರೊಳಗೆ. ಇದನ್ನು ಫಸ್ಟ್ ಬ್ರಷ್ ಇಂದ ಈ ತರ ಕ್ಲೀನ್ ಮಾಡಬೇಕು. ನೀವು ಈ ತರ ನಿಮ್ಮ ಮನೆಯಲ್ಲಿ ಟಿವಿ ಬಿಚ್ಚಿ ಕ್ಲೀನ್ ಮಾಡಿ ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಇದರಲ್ಲಿ ಶಾಕ್ ಹೊಡೆಯುವಂತ ಚಾನ್ಸಸ್ ತುಂಬಾ ಇರುತ್ತದೆ. ನಾವು ಟಿವಿ ಟೆಕ್ನಿಷಿಯನ್ ಆಗಿರೋದ್ರಿಂದ ಈ ತರ ಓಪನ್ ಮಾಡಿ ಧೈರ್ಯವಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವೇ ಸರ್ವಿಸ್ ಮಾಡ್ತೀವಿ, ಹಾಗಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ. ನೀವು ಈ ತರ ನಿಮ್ಮ ಮನೇಲಿ ಕ್ಲೀನ್ ಮಾಡೋದಕ್ಕೆ ಹೋದ್ರೆ ಸೀದಾ ಟಿವಿ ತಗೊಂಡು ಗುದ್ದಿಗೆ ಹಾಕೋದು, ಹೊಸ ಟಿವಿ ಮನೆಗೆ ಒಯ್ಯೋದು. ನೋಡಿ ಎಷ್ಟು ಡಸ್ಟ್ ಇದೆ ಅಂತ ಇದ್ರಲ್ಲಿ. ನಿಮ್ಗೆ ಇನ್ನೊಂದು ಗೊತ್ತಿಲ್ಲಲ್ಲ, ಟಿವಿಲಿ ಟ್ಯೂಬ್ ಅಂತಾರಲ್ಲ, ಅದು ಯಾವ್ದಂತ ಗೊತ್ತಾ? ಗೊತ್ತಿರಲ್ಲ. ಟ್ಯೂಬ್ ಹೋಗಿದೆ ಟ್ಯೂಬ್ ಹೋಗಿದೆ ಅಂತ ಹೇಳ್ತಿರ್ತಾರಲ್ಲ, ಅದು ಟ್ಯೂಬ್ ಯಾವ್ದಪ್ಪ ಅಂತಂದ್ರೆ ಇಲ್ಲಿದೆ ಅಲ್ಲ, ಇದೆ ಪಿಕ್ಚರ್ ಟ್ಯೂಬ್. ಅದಕ್ಕೆ ಪಿಕ್ಚರ್ ಟ್ಯೂಬ್ ಅಂತಾರೆ. ಇದು ಮುಂದೆ ಗ್ಲಾಸ್ ಕಾಣಿಸುತ್ತಲ್ಲ, ಅದೇ ಟ್ಯೂಬ್. ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಒಂದೇ ಸಿಂಗಲ್ ಪೀಸ್ ಇರುತ್ತೆ ಇದು ಗ್ಲಾಸಿನ. ಇದ್ರ ಒಳಗಡೆ ಎಲ್ಲ ಆ ಥರ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ, ಎಲ್ಲ ಕಾಣಿಸುತ್ತಲ್ಲ. ಇದು ಪಾತ್ರಧಾರಿ ಅಷ್ಟೇ, ಪಿಕ್ಚರ್ ಟ್ಯೂಬ್ ಅಂದ್ರೆ ಸೂತ್ರಧಾರ ಎಲ್ಲ ಇದು. ಇದು ಹೇಳ್ದಂಗೆ ಅದು ಕೇಳುತ್ತೆ.
ವ್ಯಾಕ್ಯೂಮ್ ಕ್ಲೀನರ್ ಇದ್ದಿದ್ರೆ ಎಲ್ಲದು ಕ್ಲೀನ್ ಆಗಿರೋದು. ನಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರ್ ಇಲ್ಲ, ಯಾಕಂದ್ರೆ ನಮ್ದು ಬಡ ಲೆವೆಲ್ಗೆ ಕ್ಲೀನ್ ಆಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಇದರಿಂದ ಒರೆಸ್ಬೇಕು. ಬಟ್ಟೆ ತಗೊಂಡು ಈ ತರ ಒರೆಸಿದ್ರೆ ನೀಟ್ ಆಗುತ್ತೆ, ಕ್ಲೀನ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಇದಕ್ಕಿಂತನೂ ಹೆಚ್ಚು ಹೆಚ್ಚು ಕ್ಲೀನ್ ಮಾಡಿಬಿಟ್ರೆ ಟಿವಿಗೆ ದೃಷ್ಟಿ ಆಗುತ್ತೆ. ಟ್ರ್ಯಾಕ್ಟರ್ ಆಗಿ ಬೇರೆ ಇಲ್ಲ, ಬೇರೆ ಇದು ಸೌಂಡ್ ಡಿಸ್ಟರ್ಬೆನ್ಸ್. ಇದಕ್ಕಿಂತ ಜಾಸ್ತಿ ಕ್ಲೀನ್ ಮಾಡಿದ್ರೆ ಟಿವಿಗೆ ದೃಷ್ಟಿ ಆಗ್ಬಿಡುತ್ತೆ. ಹಾಗಾಗಿ ಇಷ್ಟೇ ಕ್ಲೀನ್ ಮಾಡೋಣ. ನೆಕ್ಸ್ಟ್ ಬ್ಯಾಕ್. ಆಯ್ತು, ಇಷ್ಟು ಫಿಟ್ ಮಾಡಿದ್ರೆ ಮುಗೀತು. ಆದ್ರೆ ಈಗ ಇದನ್ನ ಇಷ್ಟಕ್ಕೆ ಫಿಟ್ ಮಾಡಲ್ಲ, ಯಾಕಂದ್ರೆ ಇದ್ರದ್ದು ಕೆಲಸ ಇದೆ, ಇದು ಕೆಟ್ಟೋಗಿದೆ, ಇದನ್ನ ರೆಡಿ ಮಾಡಬೇಕು. ಹಾಗಾಗಿ ಟಿವಿನ ಒಳಗಡೆ ತಗೊಂಡೋಗ್ತೀನಿ. ಟಾಟಾ, ಬಾಯ್ ಬಾಯ್. ಒಂದು ಬ್ರೇಕ್ ನಂತರ ಮತ್ತೆ ಸಿಗೋಣ.